ಮುಗಿಸ್ಕೊಂಡು ಇವಾಗ ಇಲ್ಲಿಂದ ನೆಕ್ಸ್ಟ್ ಮುತ್ತತ್ತಿಗೆ ಹೋಗ್ತೀವಿ.
ನೀವೇ.
Hi, welcome back to our channel. ಇಲ್ಲಿ ನಮ್ಮ ಮಗ ಕಣೆ ಗುಂಡ, ಹಾಯ್ ಮಾಡಪ್ಪ ಬಂಗಾರಿ ಇಲ್ಲಿ.
ಗುಂಡ ಪಾಪ, ಅಜ್ಜಿ ಅಲ್ಲ ಚಿಕ್ಕಿ. ಹಾಯ್ ಮಾಡು ಮಗ್ನೆ, ಹಾಯ್ ಮಾಡಪ್ಪ, ಹಾಯ್ ಮಾಡಲು. Hi, welcome back to Ganavi vlogs. ಹೇಳು ಮಗ್ನೆ, ಹೇಳಪ್ಪ.
ಇವಾಗ ಹೋಗ್ತಾ.
ಸೊ ಯಾ, ಬೆಳಗ್ಗೆ ನಾವು 7 ಓ ಕ್ಲಾಕ್ ಹಂಗೇನೋ ಹೊರಟ್ವಿ ಮನೆಯಿಂದ. ಕಬ್ಬಾಳಮ್ಮ ಮತ್ತು ಮುತ್ತತ್ತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಸಡನ್ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಪ್ಪ ಫ್ರೀ ಇದ್ದರು ಸಂಡೇ ಅಂತ. ಸಡನ್ನಾಗಿ ಬೆಂಗಳೂರು ಟು ಮುತ್ತತ್ತಿ ಹೊರಟ್ವಿ ನಾವು. ನೆಕ್ಸ್ಟ್ ಟಿಫನ್ ಎಲ್ಲಿ ಮಾಡಿದ್ವಿ ನೋಡಿ.
ನಿಂಗೆ ಮಾಡ್ಕೊಡ್ತಿದ್ದೀನಿ. ಅಯ್ಯಪ್ಪ, ಹುಷಾರು ಚಿಚಿ.
ಏನ್ ಬೇಕು ಹೇಳ್ರಿ.
ಸಿಟ್ಟಿಲ್ಲ, ಏನಿಲ್ಲ. ಕೊಡಿಲ್ಲ ಅದನ್ನ.
ಏನ್ ತಗೊಂಡ್ರ?
ಅಯ್ಯೋ, ಹಳೇ ಥರದ್ದಿದು.
ಅಲ್ಲೈತೆ, ಅಲ್ಲಿ ಕೊಡಿ, ಕೊಡ್ ನಡಿ.
ಇರೋ ಒಂದ್ ನಿಮಿಷ. ಇಲ್ಲಪ್ಪ. ದೋಸೆ 5. ಹಾಂ.
ಇಡ್ಲಿ ವಡೆ ಕೊಟ್ಬಿಡಪ್ಪ.
ಎರಡು ಎರಡು.
ಸಾಂಬಾರ್.
ಶಾವಿಗೆ ಬಾತ್ ಒಂದು, 2 ಪ್ಲೇಟ್ ಇಡ್ಲಿ ವಡೆ.
ಮಸಾಲೆ ದೋಸೆದಾ? 4 ಮಸಾಲೆ ಅದಂತ ಅದು.
ಇದು 4 ಅಂತ ಬರ್ದಿಲ್ಲ.
ಏ ಇಲ್ಲಿದೆ, ಇಲ್ಲಿ 3, ಇದು ಒಂದೊಂದು 4.
ಅಲ್ಲ, ನಾನು ಬಿಲ್ ಅನ್ಕೊಂಡು ತೋರಿಸ್ತಾ.
ಹೋಗ ಕಡೆ. ಏ ಇಲ್ಲ ಇಲ್ಲ, ನನ್ನ ಫೋನ್ ಇಲ್ಲ. ತಿನ್ಬೇಕೆಲ್ಲ ಅಂತ ಹೇಳ್ಬಿಟ್ಟು.
ಒಂದು ಸಾಂಬಾರ್ ಡಿಪ್ ನಿಮ್ಮ.
ಗುಂಡ ಪಾಪ, ಓಯ್ ಗುಂಡ, ತಗೊಳ್ಳೋ ಸ್ಪೂನ್ ತಗೋ. ಶಾವ್ಗೆ ಬಾತ್, ಇಡ್ಲಿ ವಡೆ. ನಾನೇನು ಹೇಳಿಲ್ಲ. ಹಾಗಾದ್ರೆ ಎಲ್ಲರೂ ತಿಂದ್ರೆ ಆಯ್ತು ಸುಮ್ಮನೆ.
ಚೆನ್ನಾಗಿದೆ ಅಮ್ಮ. ಇರಮ್ಮ, ತಿಂತಾ ತಿಂತಾನೆ. ಇಡ್ಲಿ ಮಮ್ಮಿ ಇಷ್ಟೊಂದು ಸಾಫ್ಟ್ ಆಗಿದೆ. ನಾನು ವಿಡಿಯೋ ಮಾಡ್ತೀನಿ, ಒಂದೇ ಕೈ.
ನಿನ್ ಫೋನಲ್ಲಿ ಬೇರೆ ಮಾಡ್ತಾ ಇದ್ಯಾ?
ಹೌದು ಮೇಡಮ್, ಹೌದು ಗಾನವಿ ಅವರೇ.
ಜನ ಎಷ್ಟು ಹೆಂಗ್ ದೋಸೆ ನಿಂತಿದ್ದಾರೆ ಗೊತ್ತೋ?
<laughs>
ನಿನ್ನ ತಳ್ಳೋಗ್ತೈತೆ.
ಮಾತ್ರ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಓ ಬಾಬು ಅಣ್ಣ thanks ಹೇಳ್ರಿ.
ಬಾಬು ಅಂಕಲ್ thank you suggest ಮಾಡಿದ್ದಕ್ಕೆ. ಚೆನ್ನಾಗಿದೆ ಟೇಸ್ಟ್.
ತುಂಬಾ ಶಾವ್ಗೆನೂ ಚೆನ್ನಾಗಿದೆ.
ಅಲ್ಲ, ಅದಕ್ಕೆ ವೆಯ್ಟ್ ಮಾಡಿ ಅದನ್ನೇ ತಗೊಂತಾರ, ಇನ್ನೇನು ತಗೊಂತಿಲ್ಲ ಅಲ್ಲ.
ಚೆನ್ನಾಗಿದಲ್ಲ ಶುಚಿ?
ಎಲ್ಲ ಟೇಸ್ಟ್ ಮಾಡ್ಬೇಕಲ್ವಾ?
ನಾನು ಅದಕ್ಕೆ ಮಧ್ಯದಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟೆ. ಕ್ಯೂಲ್ಲಿ ಹೋಗಿದ್ರೆ ಇವತ್ತೆಲ್ಲ ಹೋಗ್ಬೇಕಾಗಿತ್ತು. ಅಲ್ಲೊಬ್ಬ ಅಣ್ಣ ನಿಂತಿದ್ದ, ಅವ್ರು ಮುಗಿದು ಹಿಂದೆ ಬಂದ್ರು, ಅಲ್ಲೋಗಿ ನುಗ್ಬಿಟ್ಟು ಕೊಟ್ಬಿಟ್ಟಿದ್ದೀನಿ. I think ನಾನು ನುಗ್ಗಿದ್ದು ಗೊತ್ತಾಗಿಲ್ಲ. ಟ್ಯಾಕ್ಟಿಕ್ ಯೂಸ್ ಮಾಡ್ಬಿಟ್ಟು ಮಧ್ಯದಲ್ಲಿ ಹೋದ್ರೆ ಬೇಗ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ.
ಅದು ಇವಳೇನು ಕಡ್ಡಿ ತರ ಇದ್ದಾಳೆ, ಎಲ್ಲೊಂದ್ ಕಡೆ ನುಗ್ತಾಳೆ.
ಅವ್ರಿಗೆ ಗೊತ್ತು ಕೂಡ ಆಗಿಲ್ಲ ನಾನು ಮಧ್ಯದಲ್ಲಿ ಬಂದೆ ಅಂತ. ತಗೊಂಡ್ಬಂದ್ಬಿಟ್ಟು ಟೇಸ್ಟ್ ಮಾತ್ರ
ದೊಡ್ಡದಾಗಿಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ.
ತಿನ್ನೋಣ, ಆಫ್ ಮಾಡಿ. ನಿಮ್ನ ತೋರ್ಸಿಲ್ವಾ?
ಹಂಗೆ ತಿರ್ಗಿಸ್ಕೋ.
ಕ್ರಿಸ್ಪಿ ಇದೆ.
ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶ್ವಲ್ ನಮ್ಮ ಫೇವ್ರೇಟ್ ಕಾಫಿ. ಟಿಫನ್ ಆದಮೇಲೆ ಅದೇನೋ ಜರ್ನಿ ಮಾಡುವಾಗ ಕಾಫಿ ಕುಡಿದು ಹೋಗೋದು ತುಂಬಾ ಒಂದು ನೆಕ್ಸ್ಟ್ ಲೆವೆಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ಬೋದು. ಸೊ ಮ್ಯಾಂಡೇಟ್ರಿಯಾಗಿ ಎಲ್ಲರೂ ಕಾಫಿ ಕುಡಿದು ಮತ್ತು ಅಲ್ಲಿಂದ ಟೆಂಪಲ್ಗೆ ಹೊರಟ್ವಿ.
ಬೇಕು ಅಂತ ಈಚೆ ಕುಡ್ದು ಕುಡಿತಾ ಇದ್ದಾರೆ.
ಗ್ಲಾಸಲ್ಲಿ ನಾವು ಎತ್ಕೊಂಡು, ಅಲ್ಲ ಗ್ಲಾಸ್ ಎತ್ಕೊಂಡು ನಾವು ಮನೆಗೆ ಹೋಗ್ಬಿಡ್ಬೋದಾ?
ಎತ್ಕೊಂಡ್ ಬೇರೆ ಹೋಗ್ತೀಯಾ?
ಅಲ್ಲಿ ಮೈಸೂರಲ್ಲಿ ಆ ಬಿರಿಯಾನಿ ಹೆಂಗೈತೋ ಇಲ್ಲಿ ಹಂಗೆ ಇದೆಯಲ್ಲ.
ಚೆನ್ನಾಗಿದೆ ಕಾಫಿ. ನನಗ್ ಬಂದಿದ್ದೀವಿ. ಟೈಮ್ ಎಷ್ಟು? ನಮ್ಮ ಅಕ್ಕ ಒಂದು ಟೈಮ್ ನೋಡ್ಸಕ್ ನೋಡಿ ಗೈಸ್, 9:44 ಆಗಿದೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಲೇಕು.
ಅಲ್ಲಿ ಜನ ಇರೋ ಕಡೆ ಯಾಕೆ ಜಾಗ ಇರಲ್ಲ ಅಷ್ಟೊಂದು.
ಮಗಂಗ್ ನಿದ್ದೆ. ವೇಟ್, ನಾನು ಕಾಣಿಸ್ಬೇಕು. ಅಕ್ಕ, ಬೇರೆ ಮನೆಯವಳ ನೀನು? ಹೌದು ನೋಡಿ.
ಅಪ್ಪನಲ್ಲೇ.
ಮೊಕ್ಕ. ನಾನ್ ಮಾಡ್ತಾ ಇದ್ದೀನಿ ವ್ಲಾಗು.
ಅದು ಸ್ವಲ್ಪ ಹಾಕು ಅಷ್ಟೇ, ಜಾಸ್ತಿ ಹಾಕು.
ಕಾಯಿ ಹೊಡೆದಿದ್ದಾಯ್ತು. ನಮ್ಮ ಅಕ್ಕ ಇನ್ನೊಂದು ಬ್ಲಾಗ್ ಬೇರೆ ಮಾಡ್ತಾವಳೆ. ಯಾವ್ದಿದು ಗೈಸ್? ಆಯ್ತು, ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಅಪ್ಪ ಅಮ್ಮ ದೃಷ್ಟಿ ತೆಗ್ಸ್ಕೊಳಕ್ ಹೋಗ್ತೀವಿ. ಅವನ ಅಡ್ಡ ಇಡ್ತಾಳೆ ಗೈಸ್. ಇಲ್ಲ ನೋಡಿ, ನಮ್ಮ ಗುಂಡ ಪಾಪು ಹೊಟ್ಟೆ ಹಸ್ತಿದೆ ಅವನಿಗೆ. ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿಂದ ನೆಕ್ಸ್ಟ್ ಮುತ್ತತ್ತಿಗೆ ಹೋಗ್ತೀವಿ. ಅಲ್ಲಿ ಆಂಜನೇಯ ದೇವಸ್ಥಾನ ಅಂತೆ, ನೆನಪಿಲ್ಲ ಯಾವಾಗ ಹೋಗಿ.
ಆಂಜನೇಯ ದೇವಸ್ಥಾನ.
ಮತ್ತೆ ಹೋಗ್ತೀವಿ ಇವಾಗ. ಅಲ್ಲಿ ಎಷ್ಟೊತ್ತಾಗುತ್ತೆ? ನೀರಲ್ಲೆಲ್ಲ ಆಡೋ ಪ್ಲ್ಯಾನ್ ಇದೆ. ಸೊ ನೋಡುವ. ಹಿಂದೆ ಬೆಟ್ಟ ಎಲ್ಲ ಇದೆ ಗೈಸ್. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಂಗೆ ಇರಲಿಲ್ಲ, ಸೊ ಇಲ್ಲಿ ಮಾಡ್ತೀವಿ.
ನೀವಾಗಲೇ ನೋಡಿದಾಗೆ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಮುತ್ತತ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿತ್ತು. ಸೊ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮಾಡೋಷ್ಟರಲ್ಲಿ ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ಸುಸ್ತಾಗೋಗಿದ್ರು. ಸೊ ಕಾರಲ್ಲಿ ಒಂದು ಸ್ಮಾಲ್ ನ್ಯಾಪ್ ತಗೋತಿದ್ರು. ಅವರೆಲ್ಲ ರೆಸ್ಟ್ ಮಾಡಬೇಕಾದ್ರೆ ನಾವೆಲ್ಲ ಕಾರಲ್ಲಿ ಮಾತಾಡಿಕೊಂಡು ಹಾಗೆ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಆ್ಯಂಡ್ ನಾನು ಇದೇ ಫಸ್ಟ್ ಟೈಮ್ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಮತ್ತು ಮುತ್ತತ್ತಿ ದೇವಸ್ಥಾನಕ್ಕೆ ಹೋಗ್ತಿರೋದು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ದೇವರ ದರ್ಶನ ಕೂಡ ತುಂಬ ಚೆನ್ನಾಗಾದರೆ ಅದೊಂದು ನೆಮ್ಮದಿ ಅಲ್ವಾ? ಸೊ ನೀವು ಯಾರ್ಯಾರು ವಿಸಿಟ್ ಮಾಡಿಲ್ಲ, ದಯವಿಟ್ಟು ವಿಸಿಟ್ ಮಾಡಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಮುತ್ತತ್ತಿ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೆಂಗಿದೆ ದೇವಸ್ಥಾನ ಅಂತ ನೀವು ಇವಾಗ ವಿಡಿಯೋಲಿ ನೋಡ್ಬೋದು.
ಯಾಮಕ್ಕ.
ಏ ಗುಂಡಣ್ಣ, ಚಿಕ್ಕಿ ನೋಡು.
ಆ ಫೋನ್ ನೋಡಿದ್ರೆ ನೋಡ್ತಾನ ನಾನು.
ಅಲ್ಲಿ ನೋಡಲ್ಲಿ ಚಿಕ್ಕಿನ ಬಂಗಾರಿ.
ಎಲ್ಲ ಬಟ್ಟೆಗಳಿಕ್ಕೊಂಡು.
ಮುತ್ತತ್ತಿಯಲ್ಲಿ ದರ್ಶನ.
ದರ್ಶನ ಚೆನ್ನಾಗಾಯ್ತು. ಇಲ್ಲಿ ಬಿಡ್ತಾ ಇರ್ಲಿಲ್ಲ, ಮನೆಗೆ ಹೋಗ್ಕೊಂಡು.
ಹೆಂಗ್ ಬಂದ್ರಿ ನೀವು? ಅಲ್ಲ, ಅಜ್ಜಿ ಹತ್ರ ಅಜ್ಜಿ ಹತ್ರ ಕಾಸು ತಗೋ.
ನಾವು BBMP ಮಗು ನೋಡಿ. ಆಹಾಹಾಹಾ. ತೆಗಿಯೋ ಕೈನ. ಗಂಟ್ಲಿಗೆ ಹಾಕೊಂಡು ಗುದ್ದಿದ್ರೆ.
ನೀವು ಇಲ್ಲಿ ಬಂದು ವೇಟ್ ಮಾಡ್ತೀರ ನಾನು ಅನ್ಕೊಂಡಿದ್ದೆ.
ಅಯ್ಯೋ, ನಾವ್ ಅಲ್ಲೇ ವೇಟ್ ಮಾಡ್ಕೊಂಡಿದ್ವ.
ಅಲ್ಲಿ ಹಿಂದಕ್ಕೆ ಹೊರ್ತು ಸುತ್ಕೊಂಡ್ ಬಂದ ನಾನು ಹೋಗಿ.
ಬೀಚ್ಗೆ ಹೋಗ್ತಿದ್ದಾರೆ ಮಾ.
ಹೋಟೆಲಿಗೆ ಜಾಗೆ ಆಗತ್ತೆ, ತಲೆ ಕೆಡ್ಸ್ಕೊಬೇಡಿ ನೀವು.
ನಮ್ಮ ಅಕ್ಕಂಗೆ ವೇಟಿಂಗು.
ಅವಳ ಪಾಪ ಫೀಡ್ ಮಾಡ್ಕೊಂಡು ಕೂತಾಳೆ.
ನಮ್ಮಪ್ಪ ಫುಲ್ ನೋಡಿ ಬೀಚ್ ಗೆಟಪ್ಪಲ್ಲಿ ಎಲ್ಲ. ಲೇಕು, ಈ ಬಿಸಿಲಿಗೆ ನೀರಲ್ಲಿ ಹೋಗಕ್ಕೆ.
ತುಂಬಾ ಖುಷಿ ಆಗ್ತದೆ after long time.
So yeah, ಎಲ್ಲರೂ ಇವಾಗ ನೀರಿಗೆ ಹೋಗ್ತಾ ಇದೀವಿ.
ನಿನ್ಗೆ ಬರಲ್ಲ ತಾನೆ?
ಚೂಡಿದಾರ, ಆಮೇಲೆ ಚೂಡಿದಾರ ಹಾಕೊಂತಾರೆ.
ಸೊ ಎಲ್ಲರೂ ಇವಾಗ ಹೋಗ್ತೀವಿ.
ಇಷ್ಟ ಹಾಕೊಂಡಿದ್ಯಾ ಮುಚ್ಚಿ ತರ?
ಇಲ್ಲಿ ಜನ ಇದ್ದಾರೆ.
ಇಲ್ಲ, ಒಂದು ಜುಟ್ಟು.
ಇಟ್ಕೊಳ್ಳಿ.
ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಅಕ್ಕ ಕಾರಲ್ಲಿ ರೆಡಿ ಆಗ್ತಾವಳು. ಅವಾಗೆ ರೆಡಿ ಆದ್ಲು. ಕುಂಕುಮ ಒಂದು ಮಿಸ್ ಆಗಿತ್ತು ಅಂತ ಇವಾಗ ಹೋಚಲ್ಲಿ ತೊಳ್ಬಿಟ್ಟು ಹಾಕೊತಾಳೆ.
ಅದೊಂಥರ
ನಾವು ಎಲ್ಲ ಫ್ರೆಶ್ ಆಗಿದ್ದೀವಿ ಗಾಯ್ಸ್. ಇವರೆಲ್ಲ ಫ್ರೆಶ್ ಆಗಿದ್ದಾರೆ. ನಮ್ಮ ಅಕ್ಕ ಇನ್ನೂ ಆಗಿಲ್ಲ ಪಾಪ, ಮಗುಗೆ ಫೀಡ್ ಮಾಡಿ ಮಲಗಿಸ್ತಾ ಇದ್ಲು. ನಮ್ಮ ದೊಡ್ಡಮ್ಮವ್ರು ನೀರಲ್ಲಿ ಇಳ್ದೇ ಇಲ್ಲ. ನೀವು ಅವ್ರ ಗೆಟಪ್ ನೋಡಿದ್ರೇನೆ ಹೇಳ್ಬೋದು. ನಮ್ಮಪ್ಪ ಇಳ್ದವರು, ನಮ್ಮಮ್ಮನೂ ಇಳ್ದಿಲ್ಲ.
ಅಕ್ಕನ ತಂಗಿ.
ನಾವೆಲ್ಲರೂ ಇಳಿದ್ವಿ. ನೀರೇನು ಚೆನ್ನಾಗಿರ್ಲಿಲ್ಲ, ತುಂಬ ಡಬ್ಬ ಥರ ಇತ್ತು ನೀರು, ಫುಲ್ ಪಾಚಿ ವಾಟ್ರು. ಬಟ್ ಓಕೆ, ಏನೋ ಸ್ವಲ್ಪ ತಣ್ಣಗಾಯ್ತು, ಬಟ್ಟೆ ಚೇಂಜ್ ಮಾಡೋಂಗಾಯ್ತು, ಫ್ರೆಶ್ ಅನಿಸ್ತಾ ಇದೆ, ರಿಲ್ಯಾಕ್ಸ್ ಮಾಡ್ತಾ ಇದೀವಿ. ಇವಾಗ ಏನೂ ಇಲ್ಲ, ಡೈರೆಕ್ಟ್ ಮನೆ. ಕಾಫಿ ಗೀಫಿ ಸ್ನ್ಯಾಕ್ಸ್ ಗೀಕ್ಸ್ ತಿನ್ಕೊಂಡು ಮನೆಗೆ ಹೋಗ್ತೀವಿ. ರಾತ್ರಿ ಮನೇಲಿ ಊಟ.
ಮನೆಗೆ ಹೋಗಿ ನೆಮ್ಮದಿಯಾಗಿ ಊಟ ತಿಂದು.
ಸೊ ಇವತ್ತಿನ ದಿನ ಹೇಗಿತ್ತು ಅಂತ ನೀವು ನೋಡ್ತಾ ಇದ್ದೀರಾ, ಹೀಗೆ ಕಂಟಿನ್ಯೂ ಮಾಡಿ ನೋಡ್ತಾ ಇರಿ.
ಅಕ್ಕ, ನಾನು ಜಿಪ್ ಹಾಕಿಲ್ಲ.
ನಾನು ಲಾಸ್ಟ್ ಡೈಲಾಗ್ ಯಾಕೆ ಇವಾಗ ಹೇಳ್ಬಿಟ್ಟೆ?
ಅಷ್ಟೇ, ಏನು ಹೇಳಿಲ್ಲ. ಇವಾಗ ನಮ್ಮ ಅಕ್ಕ ಫೈನಲಿ ರೆಡಿ ಆಗಕ್ಕೆ ಮುಗಿಸಿದ್ಲು ನೋಡೋಣ, ಆಯ್ತಾ?
ಕುಂಕುಮ ಇಟ್ಕೊಂಡ್ಬಿಟ್ಟೆ.
ಅದೊಂಥರ ಸಮಾಧಾನ. ಇವಾಗ ನಮ್ಮ ದೊಡ್ಡಕ್ಕ ರೆಡಿ ಆಗ್ತಾಳಂತೆ. ಇವಾಗ ನೀವು ರೆಡಿ ಆಗ್ತೀರಾ
ಅದ್ಭುತ.
ದೊಡ್ಡಕ್ಕ.
ಯಾಮಿನಿ ಅವರೇ?
ದೊಡ್ಡಕ್ಕ.
ಯಾಮಿನಿ ಅವರೇ, ಇವಾಗ ನೀವು ರೆಡಿ ಆಗ್ತೀರಾ? ಹೌದು, ಸ್ವಲ್ಪ ಅದಕ್ಕೆ ಅವರೆಲ್ಲ ಐಟಮ್ಸ್
ಬಿಡ್ರಿ ನಮ್ಮ.
ಏ, ಅದನ್ನ ವಿಡಿಯೋನ ಒಂಚೂರು ಹಿಂಗ್ ಮಾಡ್ಕೊ.
ನೀರಲ್ಲಿ ಇಳಿಯೋದು, ಹಿಂಗತ್ತೋದು ಅಷ್ಟೇ. It's done. Muttathi, bye bye. ಒಳ್ಳೆ ದರ್ಶನ ಆಯ್ತು ಆಂಜನೇಯಂದು. ನಮ್ಮ ಬಸ್ ಪರವಾಗಿಲ್ಲ ಬಿಡಕ್ಕ, don't worry.
ಎರಡು ದೇವಸ್ಥಾನದು
ದೇವ್ರು ಎಲ್ಲಿದ್ರು ನಿಂಗೆ ಆಶೀರ್ವಾದ ಮಾಡ್ತಾರೆ, ಟೆನ್ಷನ್ ತಗೋಬೇಡ.
ಎರಡು ದೇವಸ್ಥಾನದು ಒಳ್ಳೆ
ದರ್ಶನ ಆಯ್ತು. ಕಬ್ಬಾಳಮ್ಮ ದೇವ್ರದ್ದು ಒಳ್ಳೆ ದರ್ಶನ ಆಯ್ತು. ಸೊ ಮನೆಗೆ ಹೋಗಿ ಸಿಗುವ.
ಆಂಜನೇಯ.
ಚಳಿ ಆಗಿದೆಯಂತೆ.
ಚಳಿ ಆಗ್ತಿದ್ಯಾ ಯಾಮು ಅಕ್ಕ? ಸೈಲೆಂಟ್ ಆಗ್ಬಿಟ್ಟವಳೆ ನಮ್ಮ ಅಕ್ಕ. ಕಬ್ಬಿನ ಜ್ಯೂಸ್ ಕುಡಿಯಕ್ ನಿಲ್ಸಿದೀವಿ ಕವಿಯವರೇ.
ನಾನು ರೀಲ್ಸ್ ಹುಡುಕ್ತಾ ಇದ್ದೀನಿ.
ರೀಲ್ಸ್ ಹುಡುಕ್ತಾವಳೆ ಇವಳಿಗೆ, ಇನ್ನೇನ್ ಪಂಗ ಇಲ್ಲ. ನಮ್ಮಮ್ಮ ಇವಾಗ ಹಿಂದೆ ಹೋಗ್ತಾರೆ ಗೈಸ್. ನಮ್ಮಪ್ಪ ನಮ್ಮಮ್ಮ ಹಿಂದೆ ಹೋಗ್ತಾರೆ, ನಾವು ಮುಂದೆ ಹೋಗ್ತೀವಿ.
ಅಣ್ಣ, ನೈಸ್ ರಿಂಗ್ ಟೋನ್. ಇವ್ರು ನನ್ನ ಎಲ್ಲ ಸ್ಟಾಕಿಗೆ ನಾನು ಇರೋದೇ ಹಂಗೆ ತಾನೆ. ಅದೇನು ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ?
ನಮ್ಮ ಅಕ್ಕ ನೋಡಿ, ಒಂಚೂರು ಕೆಳಗಡೆ. ಹಾ, ಕುಡಿ ಕುಡಿ.
ಎತ್ತಲ್ಲ ಅಮ್ಮ, ಸ್ವಲ್ಪ ಇದೆ ಅಂತ ಹಾಕೋಬಿಡು. ಏಯ್ ಅಮ್ಮ, ಬರ, ಸ್ವಲ್ಪ ಕುಡಿದು ಕುಡಿಯಲ್ಲ. ಸ್ವಲ್ಪ ಇದೆ ಅಂತ ಹಾಕೋಲ್ಲ.
ಏ, ಇದು ಬರುತ್ತೆ.
ಸ್ವಲ್ಪ ಇದೆ ಅಂತ ಹಾಕೋ ಬರ.
ಇದನ್ ಮಾಡ್ಬೇಕಂತೆ ಗೈಸ್, ಬರೀ ದೇವ್ರದ್ದು ರೋದ್ನೆ ಇವ್ರಿಬ್ರದ್ದು.
ಬಂದಾಗ ಒಂದು ವಿಡಿಯೋ ಮಾಡಿಲ್ಲ ಅಂದ್ರೆ ಹೆಂಗೆ ಗೈಸ್? ಒಂದಾದ್ರೂ ವಿಡಿಯೋ ಮಾಡಲೇಬೇಕು ತಾನೆ? <laughs> ಮಾಡಬೇಕು, ಮಾಡೋಣ. ವಿಡಿಯೋ ವ್ಲಾಗ್ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದೀವಿ.
ಕಲ್ತ್ಬಿಟ್ಟವಳೆ ಅಂತ ಹಿಂಗೆ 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 ತಿರುಗಿಸ್ತಾವಳೆ.
ಅಯ್ಯೋ ದೇವಾ, ಆಗಲ್ಲ ನಮ್ದು.
ಪರವಾಗಿಲ್ಲ ವ್ಯಾಪಾರ.
ಓಕೆ, ಬಾಯ್.
ನೋಡೋಣ ನಾವು ಹೆಂಗೆ.
ಹೆಂಗಂದ್ರೆ ಹಂಗಲ್ಲ, Back camera.
ಆ ವೈಟ್ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ? ಅಲ್ಲಿ ನಾನು ಹಿಂಗೆ ವಿಡಿಯೋ ಮಾಡಿದ್ದೀನಿ ನೋಡ್ಕೊ. ಅಮೋಕ.
ನಾವು ಡ್ರೈವಿಂಗ್ ಲೈವ್ ಮಾಡೋಕ್ಕಾಗಿಲ್ಲ.
ಇವಾಗ ಏನ್ ಮಾಡ್ತಾರೆ? ಒಂದು
ಇಲ್ಲ, ರೈಟ್ ಎತ್ಕೊಂಡ್ರೆ ಅಲ್ಲಿ ನಿಧಾನಕ್ಕೆ ಹೋಗೋಣ, ನೋಡೋಣ.
ಇಲ್ಲಿ ರೈಟಾ?
ಲೆಫ್ಟ್ ಅಲ್ಲಿ ಕಾರ್ಗಳೆಲ್ಲ ಬಂತಲ್ಲ ಅವಾಗ.
ರೈಟಾ ಲೆಫ್ಟಾ?
Right right. Highway ಇದೆ. ಆವಾಗಲೇ ಹಂಗೆ ಸಿಟಿ
ಮಂಗಳೂರು ಬೋಂಡ, ಇದೇನಿದು?
ಮದ್ದೂರು ವಡೆ.
ಮದ್ದೂರು ವಡೆ.
ಮದ್ದೂರು ವಡೆ.
ಅವರು ಮಂಗಳೂರು ಒಂದು, ಮದ್ದೂರು ಒಂದು, ಅಣ್ಣ ಮೈಸೂರು ಒಂದು ಕೊಟ್ಬಿಡೋಣ.
ನೆಕ್ಸ್ಟ್ ನಮ್ಮ ಬೆಂಗಳೂರು ಕಾಫಿ ಒಂದು.
ಬೆಂಗಳೂರು ಕಾಫಿ ಒಂದು, ಮಂಗಳೂರು ಒಂದು, ನಿಮ್ ಕನಕಪುರ ಸ್ಪೆಷಲ್ ಇದ್ರೆ ಕನಕಪುರ ಒಂದು ಕೊಟ್ಬಿಡಿ ಅಂತ.
ಕನಕಪುರ ಕಾಫಿ.
ಆಮೇಲೆ ಬೇಬಿ ಕಾರ್ನ್ ಯಾವ್ದಿರ್ದಂತ ಗೊತ್ತಿಲ್ಲ, ಅದೊಂದು.
ಅಯ್ಯೋ, ನನ್ನ ತಂಗಿಗೆ ಐಸ್ ಕ್ರೀಮ್ ಬೇಕಮ್ಮ.
ಐಸ್ ಕ್ರೀಮ್ ಮಾಡ್ಕೊಮ್ಮ.
ಬೋಂಡ ಚೆನ್ನಾಗಿದೆ, ನನ್ನ ಪ್ಲೇಟ್ ಹೇಳ್ರಿ. ನೀವು ತಿಂದಿರಲ್ಲ, ಒಂದು ಪ್ಲೇಟ್ ಹೇಳಿ.
ನಾವು ತಿಂದ ಚೆನ್ನಾಗಿದೆ, ಟೇಸ್ಟ್ ಪರವಾಗಿಲ್ಲ.
ಏನು ಕಿರೀಟ ಇದೆಯಾ?
ಮ್ಯಾಂಡೇಟ್.
ಕಾಫಿ ಇರ ಮೇಡಮ್, ನಂಗೆ
ಮೊದಲು ಇವಂದು ಐದನೇ ಸ್ಥಾನದಲ್ಲಿ ಇತ್ತಂತ, ಈಗ 14ನೇ ಸ್ಥಾನಕ್ಕೆ ಹೋಗ್ಬಿಟ್ಟೈತೆ
ಇವರು ಕಾಫಿ ಪ್ರಿಯರು. ಎಲ್ಲರೂ ನಮ್ಮ ಮನೇಲಿ ಕಾಫಿ. ಎಟ್ಸ್ ಚಿಯಾಸ್.
ಇರ ಒಂದ್ ನಿಮಿಷ ಕುಡಿಬಿಡಿ.
ನೀಟು.
ನಂಗೆ ಕಾಫಿ ಬೇಕಪ್ಪ.
ಕೊಡು ಕೊಡು, ಹೋಗ್ಲಿ ಅವ್ರ ಕೈಲಿ ಕೊಡಿ.
ಎಲ್ಲರಿಗೂ ನಮ್ಮ ಮನೇಲಿ ಕಾಫಿ ಇಷ್ಟ,
ನಂಗೆ ಕಾಫಿ ಬೇಕಪ್ಪ.
ಜಾಸ್ತಿ ಮಾಡ್ಬಿಟ್ನಲ್ಲ, 18 ಸ್ಥಾನಕ್ಕೆ ಹೋಗ್ಬಿಟ್ಟೈತೆ.
ಯಾರು ಅಷ್ಟು ಟೀ ಕುಡಿಯಲ್ಲ. ಸೊ
ನಂಗೆ ತಲೆನೋವು ಬಂದಾಗ ಮಾತ್ರ ಕಾಫಿ ಕುಡಿತೀನಿ,
ನಾನು ಎವ್ರಿ ಡೇ ಕುಡಿಯಲ್ಲ, ನಂಗೆ ಅನ್ಸ್ದಾಗೆಲ್ಲ ಕುಡಿತೀನಿ.
ಹಂಗೇನು ಬೇಕಾದ್ರೆ ಈ ನಡುವೆ ಇವರೇ ಕೊಟ್ಟು ಕೊಟ್ಟು ಅಭ್ಯಾಸ.
ನಂಗೆ ಅನ್ಸ್ದಾಗೆಲ್ಲ. ಆದ್ರೆ ಅದೇನೋ.
ಹಂಗೆ ಕುಡಿಸ್ಕೊ, ಇದ್ರ ಮೇಲೆ ಕುಡಿಸ್ಕೊ. ಒಂದ್ ನಿಮಿಷ, ನಾನು ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕ್ತೀನಿ. ಬೆಳಿಗ್ಗೆ ಒಂದು ಸ್ಟೋರಿ ಹಾಕ್ತೀನಿ.
ನಮ್ಮ ಅಕ್ಕ ಇನ್ಸ್ಟಾಗ್ರಾಮ್ಗೋಸ್ಕರ ಕಾಫಿ ಕುಡಿಯೋಕೆ ವೆಯ್ಟ್ ಮಾಡಿಸ್ತಾರೆ. ಸ್ವಿಂಗ್ ಆಡ್ತಾರೆ.
ನೋಡಿದ್ರೆ ನಾನು ಇನ್ನೂ ಹಿಂಗೆ ಆಡ್ಕೊಂಡಿದ್ದೀನಿ ನೋಡು.
ನಮ್ಮಮ್ಮ ನೋಡ್ರಿ ಸ್ವಿಂಗ್ ಮಾಡ್ತಾರೆ.
ಅವ್ನು ನೋಡಿ ಎಲ್ಲರೂ ಆಡ್ತಾರೆ, ನಾನು ಯಾವಾಗ
ದೊಡ್ಡ ಕೋತಿ, ಚಿಕ್ಕ ಕೋತಿ.
ಬಿದ್ರೆ ನೀರು ಅನ್ಸುತ್ತೆ.
ಗುಂಡಣ್ಣ, ನೀನು ಆಡ್ಬೇಕಾಗಿರೋದೆಲ್ಲ ಅವ್ರು ಆಡ್ದವ್ರಲ್ಲಪ್ಪ. ಅಲ್ಲಪ್ಪ, ನೀನು ಫೋನ್ ಹಿಡ್ಕೋತೀಯ ನೀನು? ಫೋನ್ ಬೇಕಾ ನಿಂಗೆ? ಫೋನ್ ಬೇಕಾ ನಿಂಗೆ? ಕೊಡಲ್ಲ ನಾನು ನಿಂಗೆ ಫೋನ್, ಕೊಡಲ್ಲ ಫೋನು. ಆಕಳಕ್ಕೆ ನಿದ್ದೆ ಆಗಿಲ್ಲಲ್ಲ ಕರೆಕ್ಟಾಗಿ, ಅದಕ್ಕೆ. ಇವ್ರಿಗೆ ಆಲ್ರೆಡಿ ಮಗು ಆಗೈತೆ ನೋಡಿ, ಇನ್ನ ಸ್ವಿಂಗ್ ಆಡ್ತಾವ. ಮಂದಾರತಿ ಗಾರ್ಡನಿಯಾ ಬಂದ್ವಿ ಇಲ್ಲಿ ತುಂಬ. ಯಾಮಿನಿ ಅವರೇ ಬನ್ನಿ, ಹೊರಡುವ. ಇಲ್ಲ, ಇಲ್ಲೇ ಇರ್ತೀರಾ? ಮನೆ ಎಲ್ಲ ಉಷ್ಟಾಗೋಗ್ರೆ.
ಏನಾಗಿಲ್ಲ, ಆರಾಮಾಗಿದ್ದೀನಿ. ಆದ್ರೆ
ಪಾಪ ಇವಾಗ ನಾನ್ ವೆಜ್.
ಅಯ್ಯೋ, ಟಯರ್ಡು ಏನಾಯ್ತಿಲ್ಲಪ್ಪ, ಆರಾಮಾಗಿದ್ದೀನಿ ನಾನು.
ಇಲ್ಲಿಂದ ಇಲ್ಲಿಗೆ ಬರೋಕೆ ತಿಕ್ಕಲ್.
ಅಲ್ಲೋಡಲ್ಲ.
ಒಬ್ಬೊಬ್ಬನೇ ಮಾತಾಡ್ತಾವನೆ. ಬಂದ್ವಿ ಗಾಯ್ಸ್. ರಾತ್ರಿ ಊಟದ ವ್ಲಾಗ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಇಲ್ಲಿಗೆ ವ್ಲಾಗ್ ಏನು ಮಾಡೋದೋ ಏನೋ ಗೊತ್ತಿಲ್ಲ, ನೋಡುವ. ವ್ಲಾಗ್ ಬಂದರೆ ಮಾಡ್ತೀವಿ, ಇಲ್ಲ ಅಲ್ಲ, ಸರಿ, ಇಂಟ್ರೆಸ್ಟ್ ಇದ್ದರೆ ಇಲ್ಲ ಅಂದರೆ ಇಲ್ಲ.
Vlog ಬಂದ್ರೆ ಮಾಡ್ತೀವಿ.
ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀವಿ, ಓಕೆನಾ? ನೋಡುವ. ಇವ್ರು ನೋಡಿ, ಬೆಡ್ ಎತ್ಕೊಬಾ ಅಂದರೆ ಆ ಬೆಡ್ನ ಬೀಳ್ಸ್ಕೊಂಡು ಅರ್ಕಲಾಡ್ಕೊಂಡು ಎತ್ಕೊಬರ್ತಾವೆ.
ಇದು ಸಡನ್ ಪ್ಲ್ಯಾನ್ ಆಗಿತ್ತು. ನಾನು ಆಗಲೇ ವೀಡಿಯೋ ಎಂಡ್ ಮಾಡ್ತೀವಿ ಅಂತ ಅಂದ್ಕೊಂಡೆ. ಬಟ್ ಮದರ್ಸ್ ಡೇ ಆಗಿದ್ದರಿಂದ ಈ ಸತಿ ನಮ್ಮ ಮನೇಲಿ ಒಬ್ಬ ಹೊಸ ಮದರ್ ಆಗಿದ್ದರು. ಅದು ನಮ್ಮ ಅಕ್ಕ. ಅವಳಿದೇ 5 ಮಂತ್ಸ್ ಆಗಿತ್ತು ಅಷ್ಟೇ ಅವಳ ಅಮ್ಮ ಆಗಿ. ಸೊ ಇದೊಂದು ಸ್ಪೆಷಲ್ ಮೆಮೊರಿ ಇರಲಿ ಆ್ಯಂಡ್ ಎಲ್ಲ ಅಮ್ಮಂದಿರು ಜೊತೇಲಿದ್ದರು ಅಂತ ಒಂದು, ನಾವೆಲ್ಲ ಮಕ್ಕಳು ಜೊತೇಲಿದ್ವಿ, ಅಮ್ಮಂದಿರು ಜೊತೇಲಿದ್ದರು ಅಂತ ಒಂದು ಪುಟ್ಟ ಸೆಲೆಬ್ರೇಷನ್ ಮಾಡಿದ್ವಿ ನಮ್ಮ ಖುಷಿಗೋಸ್ಕರ. ಆ್ಯಂಡ್ ಇದು ಅನ್ಪ್ಲ್ಯಾನ್ಡ್ ಆಗಿತ್ತು. ಸೊ ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಮದರ್ಸ್ಗೂ happy Mother's Day. And video late ಆಗಿದೆ, ದಯವಿಟ್ಟು ಅದಕ್ಕೆ ಕ್ಷಮೆ ಇರಲಿ. ಬಟ್ ಯಾವತ್ತಿದ್ರೂ ಅಮ್ಮಂದಿರನ್ನ ಎಲ್ಲರೂ ಸೆಲೆಬ್ರೇಟ್ ಮಾಡಲೇಬೇಕು, because ಅವ್ರು ಪಡೋ ಕಷ್ಟ, ನಮ್ಮನ್ನ 9 ತಿಂಗಳು ಎತ್ತಿ ಎತ್ತಿ ಸಾಕಿರ್ತಾರೆ. ಅವ್ರು ಹೇಳ್ದಾಗ ನಾವು ಏನು ಮಹಾ ಅಂತ ಅನ್ಕೋತೀವಿ, ಬಟ್ ನಿಜವಾಗ್ಲೂ ನಾವು ನಮ್ಮ ಅಕ್ಕ ಪ್ರೆಗ್ನೆನ್ಸಿನಲ್ಲಿ ನೋಡಿದಾಗ ನಮ್ಗೆ ಅರ್ಥ ಆಯಿತು, ನಿಜವಾಗ್ಲೂ ತಾಯಂದಿರಿಗೆ ಒಂದು ಹೆಣ್ಮಗುಗೆ ಎಷ್ಟು ಕಷ್ಟ ಪ್ರೆಗ್ನೆನ್ಸಿ ಪೀರಿಯಡ್ ಅಂತ. ಸೊ ದಯವಿಟ್ಟು ನಿಮ್ಮ ಅಮ್ಮಂದಿರನ್ನೆಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕಂದರೆ ನಾವು ಅಂದ್ಕೊಳ್ಳೋ ಅಷ್ಟು ಈಸಿ ಅಲ್ಲ ಒಂದು ಮಗುನ ಹೆರೋದು. ಸೊ ತುಂಬ ಕಷ್ಟಪಟ್ಟು ಒಂದು ಜೀವನ ಅವ್ರ ಹೊಟ್ಟೆಯಲ್ಲಿ ಬೆಳೆಸಿ ಅದನ್ನು ಪ್ರಪಂಚಕ್ಕೆ ತರ್ತಾರೆ. ಸೊ ಅದನ್ನು ನಾವೊಂದು ಆಚರಿಸೋದು ತಪ್ಪೇನಲ್ಲ. ಸೊ ನಮ್ಮ ಮನೆ ಮಟ್ಟಕ್ಕೆ ನಾವು ಆಚರಿಸಿದ್ವಿ, ಖುಷಿ ಆಯಿತು. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದಲ್ಲಿ like, share, subscribe Ganavi vlogs.